Thank you. So ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಒಂದು ಸಮ್ಮೇಳನದ ಅರ್ಧ ಭಾಗ ಮಾತ್ರ ಮುಗಿದಿದೆ, ಇನ್ನೂ ಅರ್ಧ ಭಾಗ ಇದೆ ನಮ್ಮ ಹತ್ರ. ಸೊ ಈ ಒಂದು ಬೆಳಗಿನ ಭಾಗದಲ್ಲಿ ಎಂಪ್ಲಾಯೀಸ್ ವೆಲ್ನೆಸ್ ಬಗ್ಗೆ ವಿವಿಧ ಪರಿಣತರು ಅವರದಾದಂಥ ಅನುಭವವನ್ನು ನಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದಾರೆ. ಈ ಒಂದು ಭಾಗದಲ್ಲಿ ನಾವು ಹೆಚ್ಚು ನಮ್ಮ ಕಂಪನಿಗಳಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಯಾವ ಒಂದು ಪ್ರಾಕ್ಟೀಸನ್ನು, ಬೆಸ್ಟ್ ಪ್ರಾಕ್ಟೀಸನ್ನು ಎಂಪ್ಲಾಯೀಸ್ ವೆಲ್ನೆಸ್ಗೆ ನಾವು ಅಳವಡಿಸ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಮಂಡನೆಯನ್ನು ಹಲವು ಪರಿಣಿತರನ್ನು ನಾವು ಸಂಸ್ಥೆಗಳಿಂದ ಆಹ್ವಾನಿಸಿದ್ದೇವೆ. ಸೊ ಅವರು ನಾಲ್ಕು ಸಂಸ್ಥೆಗಳಿಂದ ಬಂದಿದ್ದಾರೆ, ಅವರು ಒಂದು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಜಗತ್ತು ತುಂಬ ಫಾಸ್ಟಾಗಿ ಬದಲಾವಣೆ ಆಗ್ತಾ ಇದೆ. ಮೆನಿ ವಿಷಯದಲ್ಲಿ ಬದಲಾವಣೆ, ಚೇಂಜಸನ್ನು ನಾವು ನೋಡ್ತಾ ಇದ್ದೇವೆ. ಈ ಚೇಂಜಸ್ಸು ನಮಗೆ ಹಲವು ಸವಾಲುಗಳನ್ನು ಸಹ ತಂದೊಡ್ಡಿದೆ. ಉದಾಹರಣೆಗೆ ಏನು, ಡಿಜಿಟಲೀಕರಣ ಅನ್ನೋದು. ಅಂದರೆ ಡಿಜಿಟಲೀಕರಣದಿಂದ ಯಾವಾಗಲೂ ಕೆಲಸ, ಅದಕ್ಕೆ ಯಾವುದೇ ಆದ ಗಡಿ ಇಲ್ಲ ಮತ್ತು ನಿರ್ಬಂಧ ಇಲ್ಲ. ನಗರೀಕರಣ, ನಾವು ನೀವು ನೋಡಿರ್ತೇವೆ, ನಾವು ಟ್ರಾಫಿಕ್ನಲ್ಲೇ ಹೆಚ್ಚು ಸಮಯವನ್ನು ಕಳೀತಾ ಇದ್ದೇವೆ, ಅದರಿಂದ ಒತ್ತಡ ಕ್ರಿಯೇಟ್ ಆಗೋದು ಸಹ ಒಂದು ಕಾರಣ ಆಗುತ್ತೆ. ಆಮೇಲೆ ನಮ್ಮ ವರ್ಕ್ ಕಲ್ಚರ್ ಚೇಂಜ್ ಆಗಿದೆ. ಉದಾಹರಣೆಗೆ ದೀರ್ಘಕಾಲ ನಾವು ಕುತ್ಕೊಂಡಿದ್ದಾನೆ ಕೂತ್ಕೊಂಡಿರ್ತೇವೆ ಅಥವಾ ಊಟವನ್ನು ಸ್ಕಿಪ್ ಮಾಡುವಂಥದ್ದು, ಇದೆಲ್ಲದೂ ಸಹ ಈ ಒಂದು ಚೇಂಜಸ್ಸಿಂದ ಮಾನವನ ಆರೋಗ್ಯದ ಮೇಲೆ ಹಲವಾರು ಪರಿಣಾಮಗಳನ್ನು ಬೀರ್ತಾ ಇದೆ. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸಂಸ್ಥೆಯಲ್ಲಿ ಯಾವುದು ಕೀ ಡಿಫ್ರೆನ್ಷಿಯೇಟರ್ ಅಂತಂದರೆ ಮಾನವ ಸಂಪನ್ಮೂಲ. ಹಾಗಾದರೆ ಈ ಮಾನವ ಸಂಪನ್ಮೂಲ ಈ ಒಂದು ಸವಾಲುಗಳನ್ನು ಮತ್ತು ಚಾಲೆಂಜ್ಗಳನ್ನು ಫೇಸ್ ಮಾಡಬೇಕಾದ್ರೆ ಈ ಒಂದು ಮಾನವ ಸಂಪನ್ಮೂಲದ ಆರೋಗ್ಯ ಮತ್ತು ವೆಲ್ನೆಸ್ಸನ್ನು ನೋಡಿಕೊಳ್ಳೋದು ಒಂದು ಸಂಸ್ಥೆಯ ಒಂದು ಚಟುವಟಿಕೆ ಆಗದಲ್ಲೇ ಅದು ಒಂದು ಸ್ಟ್ರಾಟಜಿಕ್ ಇನಿಷಿಯೇಟಿವ್ ಅಂತ ನಾವು ಅದನ್ನು ಹೇಳ್ಬೋದಾಗುತ್ತೆ. ಸೊ ಹಾಗಾದರೆ ನಮ್ಮ ಸಂಸ್ಥೆಗಳು ಯಾವ ಯಾವ ರೀತಿಯಾದ ಒಂದು ಇನಿಷಿಯೇಟಿವನ್ನು ಕಂಪ್ನಿಯ ಒಳ್ಳೆಯ ಉತ್ಪಾದನೆ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸೋ ಉದ್ದೇಶದಿಂದ ಇರ್ಬೋದು, ಅಥವಾ ಎಂಪ್ಲಾಯೀಸ್ ಎಂಗೇಜ್ಮೆಂಟನ್ನು ಹೆಚ್ಚಿಸೋ ದೃಷ್ಟಿಯಿಂದ ಇರ್ಬೋದು, ಸೊ ಅದು ರಿಟೆನ್ಷನ್ ಪಾಯಿಂಟ್ ಆಫ್ ಇಂದ ಇರ್ಬೋದು, ಯಾವ ಯಾವ ವಿನೂತನವಾದ ಪ್ರಯೋಗಗಳನ್ನು ಮಾಡಿದ್ದಾರೆ, ಅದನ್ನು ಹೇಗೆ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಅದರಿಂದನೂ ಸಹ ನಾವು ಹೆಚ್ಚು ಕಲಿಬೋದು ಅನ್ನೋ ಉದ್ದೇಶದಿಂದ ಮೈಂಡ್ ಟ್ರೀಯಿಂದ ಶ್ರೀಯುತ ಶಿವಕುಮಾರ್ ಅವರನ್ನು ನಾವು ಇಲ್ಲಿ ಇನ್ವೈಟ್ ಮಾಡಿದ್ದೇವೆ. ಹಾಗೆ ಆದಿತ್ಯ ಬಿರ್ಲಾ ಫ್ಯಾಷನ್ ಲಿಮಿಟೆಡಿಂದ ಶ್ರೀಮತಿ ಕಲ್ಪನಾ, ಗೀತಾ ಮತ್ತು ಲಲಿತಾ ಅವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಹಾಗೆ ಮೂಕ್ಸ್ ಕಂಟ್ರೋಲಿಂದ ಶ್ರೀಯುತ ಎ ಎಸ್ ಪ್ರಕಾಶ್ ಅವರನ್ನು ಇನ್ವೈಟ್ ಮಾಡಿದ್ದೇವೆ. ಹಾಗೂ ಎಸ್ ಕೆ ಎಫ್ ಸಂಸ್ಥೆಯಿಂದ ಮಂಜುನಾಥ್ ಕರಿಕಟ್ಟಿಯವರನ್ನು ನಾವು ಇಲ್ಲಿಗೆ ಇನ್ವೈಟ್ ಮಾಡಿದ್ದೇವೆ.
ಸೊ ಮೊದಲನೇದಾಗಿ ಶ್ರೀಯುತ ಶಿವಕುಮಾರ್ ಅವರು ಅವರ ಸಂಸ್ಥೆಯಲ್ಲಿ ಯಾವ ಒಂದು ಉತ್ತಮವಾದ ಪರಿಕ್ರಮ ಅಥವಾ ಅಭ್ಯಾಸವನ್ನು, ಪ್ರಾಕ್ಟೀಸನ್ನು ಮಾಡಿದ್ದಾರೆ ಅನ್ನೋದನ್ನು ಮೈಂಡ್ ಟ್ರೀಯಲ್ಲಿ ನಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಶಿವಕುಮಾರ್ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯವನ್ನು ಮಾಡೋದಾದರೆ, ಶಿವಕುಮಾರ್ ಜಿ ವಿ ಅವರು ಮೈಂಡ್ ಟ್ರೀ ಸಂಸ್ಥೆಯಲ್ಲಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಕಲಿಕೆ ಮತ್ತು ಅಭಿವೃದ್ಧಿ, ಲರ್ನಿಂಗ್ ಆ್ಯಂಡ್ ಡೆವಲಪ್ಮೆಂಟ್ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಅನುಭವ ಇದೆ. ಅವರು ಬಿ ಟೆಕ್ ಮತ್ತು ಬಿ ಟೆಕ್ಕನ್ನು ಎನ್ ಐ ಟಿ ಸೂರತ್ಕಲ್ಲಿಂದನೂ, ಎಮ್ ಟೆಕ್ಕನ್ನು I I T ಮುಂಬೈಯಿಂದನೂ ಸಹ ಮಾಡಿದ್ದಾರೆ. ಅವರಿಗೆ ಹಲವು ಅನುಭವಗಳಲ್ಲಿ ಮುಖ್ಯವಾದ ಅನುಭವ ಅಥವಾ ಅವರು ಕಾಂಟ್ರಿಬ್ಯೂಷನ್ ಅಂದರೆ ಡಿಜಿಟಲ್ ಕೌಶಲ್ಯ ಅಭಿವೃದ್ಧಿ ಮೈಂಡ್ ಟ್ರೀಯಲ್ಲಿ, ತಾಂತ್ರಿಕ ಕೌಶಲ್ಯ ಅಭಿವೃದ್ಧಿ, ಕ್ಯಾಂಪಸ್ ನೇಮಕಾತಿ, ಟ್ರೈನಿಂಗ್ ಈ ವಿಷಯದಲ್ಲಿ ವಿಶೇಷವಾದ ಅನುಭವವನ್ನು ಹೊಂದಿದ್ದಾರೆ. ಸೊ ಹಾಗಾದರೆ ಶ್ರೀಯುತ ಶಿವಕುಮಾರ್ ಅವರನ್ನ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮೈಂಡ್ ಟ್ರೀಯಲ್ಲಿ ಯಾವ ಒಂದು ಬೆಸ್ಟ್ ಪ್ರಾಕ್ಟೀಸನ್ನು ಎಂಪ್ಲಾಯೀಸ್ ಯೋಗಕ್ಷೇಮ ಮತ್ತು ವೆಲ್ನೆಸ್ಗೆ ಅಳವಡಿಸ್ಕೊಂಡಿದ್ದಾರೆ, ಅದರಿಂದ ನಾವು ಎಲ್ಲರೂ ಸಹ ಕಲಿಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಶಿವ್ ಶಿವಕುಮಾರ್ ಅವರೇ, ನಿಮಗೆ ಈ ಸ್ಟೇಜನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. Thank you.
ಮಧ್ಯಾಹ್ನದ ನಂತರದ ಸೆಷನ್ ಆದ್ದರಿಂದ ಸಹಜವಾಗೇ ಊಟದ ಒಂದು ಪರಿಣಾಮ ಇರುತ್ತೆ. ಆದರೆ ನನ್ನ ಈ ಪ್ರಸ್ತುತಿ ನಿಮ್ಗೆಲ್ರಿಗೂ ಇಷ್ಟವಾಗತ್ತೆ ಅಂತ ಭಾವಿಸಿದ್ದೀನಿ. ಈ ನನ್ನ ಪ್ರಸ್ತುತಿಯಲ್ಲಿ ನಾನು ಇವತ್ತಿನ ವಿಷಯ ಉದ್ಯೋಗಿಗಳ ಯೋಗಕ್ಷೇಮ ಮತ್ತು ಮಾನವ ಸಂಪನ್ಮೂಲ ಸಂಸ್ಕೃತಿ. ಇದು ಒಂದು ತಾತ್ವಿಕವಾದ ವಿಷಯ. ಈ ತಾತ್ವಿಕವಾದ ವಿಷಯವನ್ನ ನಾನು ಆದಷ್ಟು ತಾತ್ವಿಕವಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ನಮ್ಮ ಸಂಸ್ಥೆಯಲ್ಲಿ ನಾವು ಯಾವ ಯಾವ ರೀತಿ ನೀತಿಗಳನ್ನು ಅಳವಡಿಸಿಕೊಂಡು ಅನುಮೋದಿಸ್ತಿದೀವೋ ಆ ರೀತಿ ನೀತಿಗಳ ಮೂಲಕವಾಗಿ ಯಾವ ತಾತ್ವಿಕ ಸಿದ್ಧಾಂತ ಮೂಡಿ ಬರುತ್ತೋ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಒಂದಷ್ಟು ನಮ್ಮ ಸಂಸ್ಥೆಯ ವಿವರಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಮೈಂಡ್ ಟ್ರೀ ಎಲ್ ಎನ್ ಟಿ ಆರ್ಗನೈಸೇಷನ್ನ ಒಂದು ಕಂಪನಿ, ಒನ್ ಬಿಲಿಯನ್ ಡಾಲರ್ ಗಿಂತ ಹೆಚ್ಚಿನ ವಾರ್ಷಿಕ ವರಮಾನ ಇರುವಂತಹ ಸಂಸ್ಥೆ. ಇಲ್ಲಿ ಹೆಚ್ಚು ವಿವರಗಳು ಬೇಡ, ಆದರೆ ಸುಮಾರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಉದ್ಯೋಗಿಗಳು. ನಾವು ಅದನ್ನು ನಾವು ಅವ್ರನ್ನ ಮೈಂಡ್ ಟ್ರೀ ಮೈಂಡ್ಸ್ ಅಂದರೆ ಮೈಂಡ್ ಟ್ರೀ ಮನಸ್ಸುಗಳು ಅಂತ ಕರಿತೀವಿ. ಅಲ್ಲಿಂದ ಶುರುವಾಗುತ್ತೆ ನಮ್ಮ ಮಾನವ ಸಂಪನ್ಮೂಲ ಸಂಸ್ಕೃತಿ. ಇದು ನಾವು ಯಾವ ಯಾವ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಅನ್ನುವ ಒಂದು ಚಿಕ್ಕ ವಿವರ. ಹೆಚ್ಚು ವಿವರಿಸೋದಕ್ಕೆ ಹೋಗೋದಿಲ್ಲ. ಒಂದು ನಿಮ್ ಒಂದು ಕೆಲವೇ ಕ್ಷಣಗಳನ್ನು ಇಟ್ಟು ಮುಂದುವರಿತೀನಿ. ಆದರೆ ಒಂದು ಮುಖ್ಯವಾದ ವಿಚಾರ, pillars of our work ethos ಅಂದರೆ ನಮ್ಮ ಕಾರ್ಯ ಸಂಸ್ಕೃತಿ ಅಂತ ನಾವೇನಂತೀವಿ, ಅದರಲ್ಲಿ ನಾಲ್ಕು ಅಂಶಗಳಿವೆ. ಆಂಕರ್ಡ್ ಬೈ ಪರ್ಪಸ್ ಅಂದರೆ ಉದ್ದೇಶ. ಉದ್ದೇಶದ ಒಂದು ಸ್ಪಷ್ಟತೆ ಪ್ರತಿಯೊಬ್ಬ ಉದ್ಯೋಗಿಗೂ ಇರಬೇಕು. ಕೇರಿಂಗ್ ಫಾರ್ ಪೀಪಲ್ ಅಂದರೆ ನಾವು ಒಬ್ರಿಗೊಬ್ಬರು ಕಾಳಜಿಯುಳ್ಳಂತಹ ಉದ್ಯೋಗಿಗಳಾಗಿರಬೇಕು. ಲರ್ನಿಂಗ್ ವಿತ್ ಕ್ಯೂರಿಯಾಸಿಟಿ ಅಂದರೆ ನಮ್ಮ ಕಲಿಕೆಯಲ್ಲಿ ಒಂದು ಕೌತುಕತೆ ಅನ್ನೋದನ್ನು ಇಟ್ಕೊಂಡಿರಬೇಕು. ಮತ್ತು ಡೆಲಿವರಿಂಗ್ ಆಂಬಿಷಿಯಸ್ ರಿಸಲ್ಟ್ಸ್ ಮತ್ತು ಹೆಚ್ಚು ಹೆಚ್ಚು ಪರಿಣಾಮಕಾರಿಯಾದಂತಹ ಉದ್ದೇಶಗಳನ್ನು ಹೊಂದಿರಬೇಕು, ಪರಿಣಾಮಗಳನ್ನು ಮೂಡಿಸಬೇಕು. ಈ ನಾಲ್ಕು ಅಂಶಗಳು ನಮ್ಮ ಸಂಸ್ಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಇದು ಯಾಕೆ ಮುಖ್ಯ ಅಂದರೆ, ಇದೆಲ್ಲ ಮಾನವ ಸಂಪನ್ಮೂಲ ಸಂಸ್ಕೃತಿಗೆ ಒಂದು ತಳಹದಿ ಮತ್ತು ಅಡಿಪಾಯ ಆಗತ್ತೆ. ಇದು ಆ ಉದ್ದೇಶದ ಕೆಲವು ವಿವರಗಳು. ಇದನ್ನು ನಾನು ಸ್ಕಿಪ್ ಮಾಡ್ತೇನೆ. ನಮ್ಮ ರೀತಿ ನೀತಿಗಳ ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ. ಈ ಉದಾಹರಣೆಗಳ ಮೂಲಕ ನಾವು ಇದರ ತಾತ್ವಿಕ ವಿವರಣೆಗೆ ಹೋಗೋಣ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೆಲವು ಸೌಲಭ್ಯ ರೀತಿಯ ಅನುಕೂಲಗಳಿವೆ. ಅಂದರೆ ರಜೆಗಳು ಮುಂತಾದವುಗಳು, ಅದರ ಜೊತೆಗೆ ಏನನ್ನಾದರೂ ಕೆಲಸಕ್ಕೋಸ್ಕರ ಕೊಂಡ್ಕೋಬೇಕಾದ್ರೆ ಅದಕ್ಕೆ ಬೇಕಾದ ಅನುದಾನಗಳು, ಈ ರೀತಿ ವೈದ್ಯಕೀಯ ಒಂದು ಸೌಲಭ್ಯ, ಸುರಕ್ಷೆ ಸುರಕ್ಷತೆಗೆ ಬೇಕಾದಂಥ ಸೌಲಭ್ಯಗಳು, ಈ ಥರದ ಒಂದಷ್ಟು ಇವೆಲ್ಲ ಸೌಲಭ್ಯಗಳು. ಇದರ ಜೊತೆಗೆ ಕಲಿಕೆ ಮತ್ತು ಸಾಮರ್ಥ್ಯಾಭಿವೃದ್ಧಿ ಇದು ತುಂಬ ಮುಖ್ಯ, ಅದಕ್ಕೆ ಬೇಕಾದಂಥ ಒಂದಷ್ಟು. ಅದೇ ರೀತಿ ಕೆಲಸದಲ್ಲಿ ಎಲ್ಲರಿಗೂ ಒಂದೇ ರೀತಿ ನೀತಿ ಇರೋದಕ್ಕಾಗೋದಿಲ್ಲ. ನೋ ಫ್ಲೆಕ್ಸಿಬಲ್ ವರ್ಕ್ ಆಪ್ಷನ್ಸ್ ಅಂದರೆ ಯಾರ್ಯಾರು ತಮ್ಮ ಸಿಚುಯೇಷನ್ ಅವರವರಿಗೆ ಇರುವಂತಹ ಸಂದರ್ಭಗಳಿಗೆ ಹೊಂದುವಂತೆ ನಾವು ಅವರಿಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂತಹ ಒಂದು ಫ್ಲೆಕ್ಸಿ ವರ್ಕ್ ಆಪ್ಷನ್ಸ್ ಇದು. ಅದ ನಂತರ ಅದರ ನಂತರ ನಮ್ಮ ಸಾಮಾಜಿಕ ಜವಾಬ್ದಾರಿ. ನಂತರ ಕೇವಲ ಉದ್ಯೋಗಿಗಳಿಗೆ ಮಾತ್ರ ಅಲ್ಲ, ಉದ್ಯೋಗಿಗಳ ಜೊತೆಗೆ ಅವರ ಮಕ್ಕಳು, ತಂದೆ ತಾಯಿಗಳು, ಇವರಿಗೆ ಇರುವಂಥ ಸೌಲಭ್ಯ. ಹೀಗೆ ನಮ್ಮ ಮಾನವ ಸಂಪನ್ಮೂಲ ಸಂಸ್ಕೃತಿ ಸೌಲಭ್ಯ, ಕಲಿಕಾ ಅಭಿವೃದ್ಧಿ, ಕೌಶಲ್ಯ ಅಭಿವೃದ್ಧಿ, ಅದರ ಜೊತೆಗೆ ಕೆಲಸಕ್ಕೆ ಬೇಕಾದಂತಹ ಅನುಕೂಲಗಳು ಮತ್ತು ಸಂದರ್ಭಕ್ಕೆ ತಕ್ಕ ತಕ್ಕಂತೆ ಹೊಂದಿಕೆಯಾಗುವಂತಹ ಫ್ಲೆಕ್ಸಿಬಲ್ ಆದ ರೀತಿ ನೀತಿಗಳು. ರೀತಿ ನೀತಿ ಅಂದರೆ ಪಾಲಿಸಿ. ಇದು ನಮ್ಮ ಮಾನವ ಸಂಪನ್ಮೂಲದ ಅಡಿಪಾಯ.
ಆದರೆ ಇಷ್ಟೇ ಆಗ್ಲಾರ್ದು, ಸಮಯ ಸಂದರ್ಭ ಒಂದೇ ರೀತಿ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ವರ್ಷಗಳಿಂದ ಕೋವಿಡ್ ಸಂದರ್ಭ ನಮ್ಮ ಕಾರ್ಯಕ್ಷೇತ್ರವನ್ನು ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ಟಿದೆ. ಅದಕ್ಕೆ ಬೇಕಾದಂತಹ, ಅಂದರೆ ಸಂದರ್ಭಕ್ಕೆ ತಕ್ಕಂತೆ ಸ್ಪಂದಿಸುವಂತಹ ಮಾನವ ಸಂಪನ್ಮೂಲ ಸಂಸ್ಕೃತಿ ತುಂಬ ಮುಖ್ಯ. ಅದನ್ನು ನಮ್ಮ ಸಂಸ್ಥೆಯಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಕೋವಿಡ್ ಶುರುವಾಗ್ತಿದ್ದ ಹಾಗೇನೆ ಅನೇಕ ನೀ ನೀತಿಗಳು ನಮ್ಮ ನೀತಿನಲ್ಲಿ ಅನೇಕ ವಿಧವಾದ ಬದಲಾವಣೆಗಳಾದವು. ಕೇವಲ ಒಂದು ತಿಂಗಳಲ್ಲಿ ನಾವು ವರ್ಕ್ ಫ್ರಮ್ ಹೋಮ್ ಅಂದರೆ ಮನೆಯಿಂದ ಕೆಲಸ ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಅನೇಕ ನೀತಿಗಳನ್ನು ಅಳವಡಿಸ್ಕೊಂಡ್ವಿ. ಅದಕ್ಕೆ ತಕ್ಕ ಹಾಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಅನೇಕ ರೀತಿ ನೀತಿಗಳ ಬದಲಾವಣೆ ಮಾಡಬೇಕಾಯ್ತು, ಅದನ್ನು ಕೂಡ ಮಾಡಿದ್ವಿ. ಕೇವಲ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕವಾಗಿ ಎಲ್ಲರೂ ಈ ಸಂದರ್ಭವನ್ನು ಸ್ಥೈರ್ಯದಿಂದ ಎದುರಿಸುವುದಕ್ಕೆ ಬೇಕಾದಂತಹ ಅನೇಕ ಅಂಶಗಳನ್ನು ನಾವು ತರಬೇಕಾಯ್ತು. ಅದೆಲ್ಲವನ್ನು ತಂದ್ವಿ. ಆ ಒಟ್ಟು ರೀತಿ ನೀತಿಯ ಬದಲಾವಣೆ ಇದೆಯಲ್ಲ, ನಮ್ಮ ಮಾನವ ಸಂಪನ್ಮೂಲ ಸಂಸ್ಕೃತಿ ಫ್ಲೆಕ್ಸಿಬಲ್ ಆಗಿದ್ದರೆ, ಅಂದರೆ ಸಮಯಕ್ಕೆ ತಕ್ಕಂತೆ ಸ್ಪಂದಿಸುವ ಒಂದು ಸಂವೇದನೆಯನ್ನ ತನ್ನ ತಡಿ ಅಡಿಪಾಯಲ್ಲಿ ಅಡಿಪಾಯದಲ್ಲಿ ಹೊಂದಿದ್ರೆ ಆಗ ನಾವೆಲ್ಲರೂ ಅದನ್ನ ಬೇಗ ಸ್ಪಂದಿಸಿ ಅದಕ್ಕೆ ತಕ್ಕಂತಹ ರೀತಿ ನೀತಿಗಳನ್ನು ಬದಲಾಯಿಸ್ಬೋದು. ಸೊ ಅದರಿಂದ ನಮ್ಮ ಒಂದು ಬಹುಮುಖ್ಯವಾದ ಒಂದು ಅಂಶ ಏನು ಅಂತಂದರೆ, ನಮ್ಮ ಮಾನವ ಸಂಪನ್ಮೂಲ ಸಂಸ್ಕೃತಿ ಮತ್ತು ವಿಭಾಗ ಈ ಸ್ಪಂದನೆಯನ್ನ ಅಂದರೆ ಮಿಡಿತವನ್ನ ನೆಲದಲ್ಲಿ ಏನು ನಡೀತಾ ಇದೆ ಅನ್ನೋದಕ್ಕೆ ಬೇಕಾದ ಅದಕ್ಕೆ ತಕ್ಕ ಹಾಗೆ ಸ್ಪಂದಿಸೋದನ್ನ ಯಾವಾಗ್ಲೂ ಇಟ್ಕೊಂಡಿದ್ವಿ. ಅದೇ ಅದಕ್ಕೆ ತಕ್ಕ ಹಾಗೆ ರೀತಿ ನೀತಿಗಳು ಬದಲಾಗಿವೆ. ಅದರ ಅದರ ಅನೇಕ ವಿವರಣೆ ವಿವರಗಳು ಇವೆ ಇಲ್ವೇ. ಕೋವಿಡ್ ಸಮಯದಲ್ಲಿ ಮನೆಯಿಂದ ಕೆಲಸ ಮಾಡ್ಕೊಳ್ಳೋದಕ್ಕೆ, ಆ ಮನೆಯಲ್ಲಿ ಕೆಲಸದ ಆವರಣವನ್ನು ಸಜ್ಜು ಮಾಡೋದಕ್ಕೆ ಬೇಕಾದಂತಹ ರೀತಿ ನೀತಿಗಳು, ಅದಕ್ಕೆ ಅನುದಾನ, ವೈದ್ಯಕೀಯ ಸೇವೆ, ತುರ್ತು ಸೇವೆ, ವಾರ್ಷಿಕ ರಜೆಗೆ ಕೋವಿಡ್ ಸಮಸ್ಯೆಗೆ ಬೇಕಾದಂತಹ ಬದಲಾವಣೆ, ಇದನ್ನೆಲ್ಲವನ್ನು ಒಂದು ದೊಡ್ಡ ಸಂಸ್ಥೆ ತತ್ಕ್ಷಣದಲ್ಲಿ ಮಾಡೋದು ಸಾಧ್ಯವಾಗಬೇಕಾದ್ರೆ ಅದಕ್ಕೆ ಬೇಕಾದ ಒಂದು ಫ್ಲೆಕ್ಸಿಬಿಲಿಟಿನ ನಾವು ಇಟ್ಕೊಂಡಿರ್ಬೇಕಾಗತ್ತೆ. ಅದು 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 ಮುಖ್ಯವಾದ ಒಂದು ಮಾನವ ಸಂಪನ್ಮೂಲ ಸಂಸ್ಕೃತಿಯ ಸಂವೇದನೆ. ಅದಕ್ಕೆ ತಕ್ಕ ಹಾಗೆ ಒಂದು ಮುಖ್ಯವಾದ ವಿಚಾರ ಅಂದರೆ ಕಲಿಕೆ ಮತ್ತು ಸಾಮರ್ಥ್ಯಾಭಿವೃದ್ಧಿ. ಮುಂಚೆ ಎಲ್ಲ ಕ್ಲಾಸ್ ರೂಮ್ನಲ್ಲಿ ಏನು ನಡೀತಾ ಇತ್ತೋ ಅದೆಲ್ಲವನ್ನು ಸಂಪೂರ್ಣವಾಗಿ ರಿಮೋಟ್, ಮನೆಯಿಂದಲೇ ಮಾಡಬೇಕಾದಂಥ ಒಂದು ಸಂದರ್ಭಕ್ಕೆ ಬೇಕಾದಂತಹ ಪ್ರೋಗ್ರಾಮ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಒಂದು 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 ಕಾರ್ಯಕ್ರಮವನ್ನು ಸಂಯೋಜಿಸಿ ಅದನ್ನು ನಡೆಸೋದಕ್ಕೆ ಬೇಕಾದಂತಹ ರೀತಿ ನೀತಿಗಳಲ್ಲೇ ಒಟ್ಟು ಬದಲಾವಣೆ ಇದೆಯಲ್ಲ, ಅದು ಆ ಬದಲಾವಣೆನೇ ಮಾನವ ಸಂಪನ್ಮೂಲ ಸಂಸ್ಕೃತಿಗೆ ಒಂದು ದೊಡ್ಡ ಸವಾಲು. ಅದನ್ನು ನಾವು ಮಾಡಿದ್ವಿ. ಒಟ್ಟು ಶೇಕಡ ನೂರಕ್ಕೆ ನೂರು ಕಾರ್ಯಕ್ರಮಗಳು ಕಲಿಕೆ ಮತ್ತು ಸಾಮರ್ಥ್ಯಾಭಿವೃದ್ಧಿಯಲ್ಲಿ ಒಟ್ಟು ಮನೆಯಿಂದಲೇ ನಡೆಸುವಂತಹ ಒಂದು ಬದಲಾವಣೆ, ಅದು ನಮ್ಮ ಕಳೆದ ವರ್ಷದ ಒಂದು ಬಹುಮುಖ್ಯ ಸಾಧನೆ ಅಂತ ಹೇಳ್ಬೋದು. ಆದ್ದರಿಂದ ಯೋಗಕ್ಷೇಮ ಅಂತ ನಾವು ವಿಷಯ ಇವತ್ತು ಯೋಗಕ್ಷೇಮ. ಆದರೆ ಇಷ್ಟೆಲ್ಲ ಯಾಕೆ ಹೇಳಬೇಕಾಯ್ತು ಅಂದರೆ, ಸೌಲಭ್ಯ, ಕೌಶಲ್ಯಾಭಿವೃದ್ಧಿ ಮತ್ತು ಎಲ್ಲವನ್ನು ಒಳಗೊಳ್ಳುವಿಕೆ ಇದೆಲ್ಲ ಸೇರಿದ್ರೇನೆ ಯೋಗಕ್ಷೇಮ ಆಗೋದು. ಅದರಿಂದ ಬರೀ ಒಂದು ಯೋಗ ಕಾರ್ಯಕ್ರಮ ಅಥವಾ ಆರೋಗ್ಯ ಕಾರ್ಯಕ್ರಮ ಮಾತ್ರ ಯೋಗಕ್ಷೇಮ ಆಗೋದಿಲ್ಲ. ಈ ಎರಡು ವರ್ಷಗಳಲ್ಲಿ ಯೋಗಕ್ಷೇಮಕ್ಕೆ ಹಲವಾರು ಸವಾಲುಗಳು ಎದುರಾದದ್ದು ನಿಜ. ಆದರೆ ಯೋಗಕ್ಷೇಮ ಅನ್ನೋದು ಕೇವಲ ಕೋವಿಡ್ ಸಮಯದ ಒಂದು ವಿಚಾರ ಮಾತ್ರ ಅಲ್ಲ, ಇದು ಸಾಮಾನ್ಯವಾಗ್ಲೂ ಬೇಕಾದಂತಹ ಸವಾಲುಗಳಿರುತ್ತೆ, ಅದನ್ನು ಎದುರಿಸ್ತಾ ಇರ್ತೀವಿ. ಕೋವಿಡ್ ಅದಕ್ಕೆ ಬೇರೆನೇ ಒಂದು ಆಯಾಮವನ್ನು ಸೃಷ್ಟಿಸಿದ್ದು ನಿಜ, ಆದರೆ ತಳಹದಿ ಬದಲಾಗೋದಿಲ್ಲ. ತಾತ್ವಿಕ ತಳಹದಿ ಏನಪ್ಪಾ ಅಂದರೆ ಸೌಲಭ್ಯಗಳು, ಕೌಶಲ್ಯಾಭಿವೃದ್ಧಿ ಮತ್ತು ಕೆಲಸದ ಒಂದು ಸ್ಥಿರತೆ, ಕೆಲಸದ ಒಂದು ಉದ್ ಉದ್ದೇಶದಲ್ಲಿ ಸ್ಪಷ್ಟತೆ, ಈ ಎಲ್ಲ ಅಂಶಗಳು ಮಾನವ ಸಂಪನ್ಮೂಲ ಸಂಸ್ಕೃತಿಯಲ್ಲಿ ಇದ್ದೇ ಇರಬೇಕಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಒಂದು ಕೋವಿಡ್ ಏನನ್ನ ಯಾವ ಆಯಾಮವನ್ನು ತಂತು ಅಂದರೆ ತತ್ಕ್ಷಣದಲ್ಲಿ ಪರಿಣಾಮ ಬೀರುವಂತಹ ಬದಲಾವಣೆಗಳನ್ನು ಮಾಡಿಕೊಳ್ಳಿಕ್ಕೆ ನಿಮ್ಮ ಮಾನವ ಸಂಪನ್ಮೂಲ ಸಂಸ್ಕೃತಿಗೆ ಸಾಧ್ಯವಿದೆಯಾ ಇಲ್ಲವಾ ಅನ್ನುವ ಒಂದು ಸವಾಲನ್ನ ನಿಮ್ಮ ಎದುರಿಗೆ ಎದುರಿಗೆ ಕೋವಿಡ್ ಇಡ್ತು. ಅದನ್ನು ಸಾಧಾರಣವಾಗಿ ಎಲ್ಲ ಸಂಸ್ಥೆಗಳು ಚೆನ್ನಾಗಿ ಎದುರಿಸಿವೆ, ನಾವು ಕೂಡ ಅದನ್ನು ತುಂಬ ಚೆನ್ನಾಗಿ ಎದುರಿಸಿದ್ದೀವಿ. ಈ ನಮ್ಮ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಈ ಈ ಎರಡು ವರ್ಷಗಳಲ್ಲಿ ಇಷ್ಟು ಪ್ರಶಸ್ತಿಗಳು ದೊರೆತಿವೆ. ಇದನ್ನೆಲ್ಲ ನಾನು ಅದನ್ನು ವಿವರವಾಗಿ ಓದೋದಕ್ಕೆ ಹೋಗೋದಿಲ್ಲ. ಸ್ಲೈಡ್ನಲ್ಲಿ ನೋಡಿದ್ರೆ ಯಾವ ಯಾವ ಪ್ರಶಸ್ತಿಗಳು ನಮಗೆ ಇದಕ್ಕೆ ಸಿಕ್ಕಿವೆ ಅಂತ ಗೊತ್ತಾಗತ್ತೆ. ಒಟ್ಟಿನಲ್ಲಿ ಇದು ನಮ್ಮ ಮಾನವ ಸಂಪನ್ಮೂಲ ಸಂಸ್ಕೃತಿ. ನಮ್ಮ ಸಂಸ್ಕೃತಿಯಲ್ಲಿ ಒಂದು ಆಂತರಿಕವಾದ ಒಂದಷ್ಟು ರೀತಿ ನೀತಿಗಳಿರುತ್ತವೆ ಮತ್ತು ನಮ್ಮ ಸಂಸ್ಥೆಯ ಅಭಿವೃದ್ಧಿಗೆ ಪೂರಕವಾದಂತಹ ಬಾಹ್ಯವಾದ ಒಂದಷ್ಟು ರೀತಿ ನೀತಿಗಳಿರುತ್ತವೆ. ಆಂತರಿಕ ರೀತಿ ನೀತಿಗಳಲ್ಲಿ ಕೌಶಲ್ಯ ಮತ್ತು ಸಾಮರ್ಥ್ಯ ಅಭಿವೃದ್ಧಿ, ವೈವಿಧ್ಯತೆ, ಸೇರ್ಪಡೆ ಅಂದರೆ ಡೈವರ್ಸಿಟಿ ಅಂಡ್ ಇನ್ಕ್ಲೂಷನ್ ಮತ್ತು ಜನರನ್ನ ಒಳ ಆನ್ಬೋರ್ಡಿಂಗ್, ಸಮೀಕರಣ ಮತ್ತು ಬಾಂಧವ್ಯ, ಒಂದು ಬಾಂಧವ್ಯ ನಿರ್ಮಾಣ ಅಂತ ಏನು ಹೇಳ್ತೀವಿ, ಒಂದು ಅನುಬಂಧದ ನಿರ್ಮಾಣ, ಇದೆಲ್ಲ ಆಂತರಿಕವಾದ್ದು. ಬಾಹ್ಯವಾದದ್ದು ಅಂದರೆ ನಾವು ಸಮಾಜಕ್ಕೆ ಯಾವ ರೀತಿ ಸ್ಪಂದಿಸ್ತೀವಿ, ನಾವು ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಡ್ತೀವಿ, ನಮ್ಮ ಫೌಂಡೇಶನ್ ಮೂಲಕ ಬೇಕಾದಷ್ಟು ಚಾರಿಟಿಗಳನ್ನು ಮಾಡಿರ್ತೀವಿ. ಮತ್ತು ಕೇವಲ ಉದ್ಯೋಗಿಗಳು ಮಾತ್ರ ಅಲ್ಲ, ಒಟ್ಟು ಅವರ ಕೌಟುಂಬಿಕ ಒಂದು ಸಂದರ್ಭವನ್ನು ಯಾವ ರೀತಿ ನಮ್ಮ ಸಂಸ್ಥೆ ಒಳಗೊಳ್ಳುತ್ತೆ ಅಂದರೆ ಮೈಂಡ್ ಟ್ರೀಯ ಒಂದು ಸಮುದಾಯ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ಇದೆಲ್ಲ ಸೇರಿ ಮಾನವ ಸಂಪನ್ಮೂಲ ಸಂಸ್ಕೃತಿ ಆಗುತ್ತೆ. ಹತ್ತು ನಿಮಿಷದಲ್ಲಿ ಈ ಎಲ್ಲ ಅಂಶಗಳಲ್ಲಿ ಏನೇನು ರೀತಿ ನೀತಿಗಳು ಸ್ಪೆಸಿಫಿಕ್ ಆಗಿ ಪ್ರಾಕ್ಟೀಸಸ್ ಇದೆ ಅದೆಲ್ಲವನ್ನು ಹೇಳೋದಕ್ಕಾಗೋದಿಲ್ಲ, ಒಂದು ಗಂಟೆನೇ ಬೇಕಾಗತ್ತೆ. ಆದರೆ ನಾನು ನಿಮ್ಮ ಮುಂದೆ ಒಂದು ಪರಿಣಾಮಕಾರಿಯಾದ ಮಾನವ ಸಂಪನ್ಮೂಲ ಸಂಸ್ಕೃತಿ ಮತ್ತು ಔ ಉದ್ಯೋಗಿಗಳ ಯೋಗಕ್ಷೇಮಕ್ಕೆ ಅದು ಯಾವ ರೀತಿ ಮಿಡಿಯಬಲ್ಲದು, ಅದಕ್ಕೆ ಬೇಕಾದ ತಳಹದಿ ಏನು ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆಯಿತಾ? ಟೆನ್ ಮಿನಿಟ್ಸ್ ಆಯಿತಾ? ಓಕೆ, ನನ್ನ ಸಮಯ ಮುಗ್ದಿದೆ. ತುಂಬ ಧನ್ಯವಾದ ನೀವೆಲ್ಲರೂ ಕೇಳೋದಕ್ಕೆ. ನಂತರ ನಾವು ಮತ್ತೆ ಪ್ರಶ್ನೋತ್ತರದಲ್ಲಿ ಭಾಗಿಯಾಗ್ಬೋದು. ನಮಸ್ಕಾರ.
ಧನ್ಯವಾದಗಳು ಶಿವಕುಮಾರ್ ಅವರೇ. ತುಂಬ ವಿವರವಾಗಿ ಅಲ್ಲದೇ ಇದ್ರೂ ಸಂಕ್ಷಿಪ್ತವಾಗಿ ಮೈಂಡ್ ಟ್ರೀ ಸಂಸ್ಥೆ ಯಾವ ರೀತಿಯಾದ ರೀತಿ ನೀತಿಗಳು ಮತ್ತು ಸಂಸ್ಕೃತಿ, ಆಂತರಿಕ ಮತ್ತು ಬಾಹ್ಯವಾದಂತಹ ಅಪ್ರೋಚನ್ನು ಅಳವಡಿಸ್ಕೊಂಡಿದ್ದಾರೆ ಅನ್ನೋದು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀರಾ. ಮೊದಲನೆಯದಾಗಿ ಶಿವಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ನಮ್ಮ ತಂಡದ ಪರವಾಗಿ, ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಉಮರ್ ಬೀಜದಕಟ್ಟೆ ಸರ್, ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ, ಒಂದು ಸಣ್ಣ ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಶಿವಕುಮಾರ್, ಉತ್ತಮವಾದ ಪ್ರೆಸೆಂಟೇಷನ್. ಹಲವು ಮೈಂಡ್ ಟ್ರೀಯ ಹಲವು ನೀತಿಗಳನ್ನು, ಪಾಲಿಸಿಗಳನ್ನು ಶೇರ್ ಮಾಡ್ಕೊಂಡಿದ್ದೀರಿ.